ಆಡಿದ್ರು ನಾವು ಬಂದು ಮತ್ತೆ ಚೆನ್ನಾಗಿ ಆಡಿದ್ವಿ. ಕೈ ತಪ್ಪು ಹೋಗಿರೋದು ಅಂತ ಯಾವುದೂ ಇಲ್ಲ. ಸಿ, ಏಟ್ಗಳು ಅನ್ನೋದು ಈ ಟಿ ಫಾರ್ಮ್ಯಾಟಲ್ಲಿ ಹೊಡಿತಾನೆ ಇರ್ತಾರೆ. ಹಾಗಂತ ಅದೇ ಇದೊಂದು ಕೈ ತಪ್ಪು ಹೋಯ್ತು ಅಂತ ಹೇಳೋಕ್ಕಾಗೋದಿಲ್ಲ. ಅದು that is the way. T10 ಫಾರ್ಮ್ಯಾಟಲ್ಲಿ ಹೊಡೆದೇ ಹೊಡಿತಾರೆ, ವಾಪಸ್ ನಾವು ಬರ್ತೀವಿ ಅಷ್ಟೇ, ಬೇರೇನಿಲ್ಲ.
ಸರ್, ಕೊನೆಯದಾಗಿ ಅಂದರೆ ನೀವೆಲ್ಲೇ ಇದ್ರೂ ಕೂಡ ಲಕ್ಷಾಂತರ ಜನ ಅಭಿಮಾನಿಗಳು ನಿಮ್ಮನ್ನು ಆರಾಧಿಸ್ತಾ ಇರ್ತಾರೆ. ಇವತ್ತು ಕೂಡ ಕರ್ನಾಟಕದಿಂದ ಸಾಕಷ್ಟು ಸಂಖ್ಯೆ ಅಭಿಮಾನಿಗಳು ಬಂದಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಈಗಲೂ ಕೂಡ ಕೂಗು ಕೇಳಿಸ್ತಾ ಇದೆ ಸರ್.
ಇದು ಏನು ಹೇಳ್ತೀರಾ, ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಸರ್. ಯಾವುದೋ ಊರಿಂದ ಯಾವುದೋ ಊರಿಗೆ ಬಸ್ಗಳು, ಟ್ರೈನ್ಗಳು ಅದರಲ್ಲಿ ಹತ್ಕೊಂಡು ಬಂದು ರೂಮ್ಗಳು ಮಾಡಿಕೊಂಡು ಈ ನಮ್ಮ ಕನ್ನಡ ಬಾವುಟ ನೋಡೋಕ್ಕೆ ಖುಷಿ ನನಗೆ ಟ್ರಿವಾಂಡ್ರಮಲ್ಲಿ. ನನಗೆ ಇದಕ್ಕೆ ನಾ ಇನ್ನೇನು ಬೇಕು ಹೇಳಿ, ನಮಗೆ ಏನು ಬೇಕು ಹೇಳಿ? ಈ ಊರಲ್ಲಿ ಇದ್ಕೊಂಡು ನಮಗೆ ಇಷ್ಟೊಂದು ಸಪೋರ್ಟ್ ಸಿಗ್ತಾ ಅಂದ್ರೆ ಏನು ಬೇಕು ಹೇಳಿ?
Sir thank you. Finally ಏನಾದರೂ ಹೇಳೋದಿದ್ರೆ ಸರ್, ಕಪ್ಪು CCL Karnataka.
ಪ್ರತಿಯೊಂದಕ್ಕೂ ತಾವು ಇಲ್ಲಿ ಬಂದಿದ್ದಕ್ಕೆ ನಾನು thanks ಹೇಳ್ತಾ, ಫೈನಲ್ಸ್ ತಲುಪಿದ್ದೀವಿ. ನಾಳೆ ಒಂದು ರೆಸ್ಟ್ ಡೇ ಇದೆ. ಬೆಂಗಾಲ್ ಟೈಗರ್ಸ್ಗೆ ನಾನು ಆಲ್ the best ಹೇಳ್ತಾ, ಫೈನಲ್ಸ್ ಆಗುತ್ತೆ, ಯಾರು ಬಂದರೂ ನಾವು ಆಡಬೇಕು. ನಿಮ್ಮ ಸಪೋರ್ಟ್ ನಮಗಿರಲಿ. ತುಂಬ ಕೆಲವು ವರ್ಷಗಳ ನಂತರ ನಾವು ಫೈನಲ್ಸಿಗೆ ರೀಚ್ ಆಗಿದ್ದೀವಿ. ಇದು ನಿಮ್ಮ ಆಸೆ, ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಇಲ್ಲದೆ ಸಾಧ್ಯನೇ ಇಲ್ಲ. ನೀವೆಲ್ಲ ನಿಮ್ಮ ನಿಮ್ಮ ಊರಲ್ಲಿ ಟಿವಿಯಲ್ಲಿ ನೋಡ್ತಾ ಇರ್ಬೋದು, but I know you all supporters. Thank you all, love you all, and please ನಮ್ಮೊಟ್ಟಿಗೆ ಫಿನಾಲೆ ದಿನನೂ ಇರಿ, ತಾವು ಇರಿ.
ಖಂಡಿತ sir, thank you, all the best sir. Cup ನಮ್ಮದೇ ಸರ್. ಎಸ್, ಇದಿಷ್ಟು Kiccha Sudeep ಸರ್ ಅವರ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದು ಸ್ಪೆಷಲ್ ಮೂಮೆಂಟು, ಅದೆಲ್ಲವನ್ನೂ ಕೂಡ ಇಡೀ ಜರ್ನಿ ಬಗ್ಗೆ TV9 ಜೊತೆ ಹಂಚ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9.
ಆಡಿದ್ರು ನಾವು ಬಂದು ಮತ್ತೆ ಚೆನ್ನಾಗಿ ಆಡಿದ್ವಿ. ಕೈ ತಪ್ಪು ಹೋಗಿರೋದು ಅಂತ ಯಾವುದೂ ಇಲ್ಲ. ಸಿ, ಏಟ್ಗಳು ಅನ್ನೋದು ಈ ಟಿ ಫಾರ್ಮ್ಯಾಟಲ್ಲಿ ಹೊಡಿತಾನೆ ಇರ್ತಾರೆ. ಹಾಗಂತ ಅದೇ ಇದೊಂದು ಕೈ ತಪ್ಪು ಹೋಯ್ತು ಅಂತ ಹೇಳೋಕ್ಕಾಗೋದಿಲ್ಲ. ಅದು that is the way. T10 ಫಾರ್ಮ್ಯಾಟಲ್ಲಿ ಹೊಡೆದೇ ಹೊಡಿತಾರೆ, ವಾಪಸ್ ನಾವು ಬರ್ತೀವಿ ಅಷ್ಟೇ, ಬೇರೇನಿಲ್ಲ.
ಸರ್, ಕೊನೆಯದಾಗಿ ಅಂದರೆ ನೀವೆಲ್ಲೇ ಇದ್ರೂ ಕೂಡ ಲಕ್ಷಾಂತರ ಜನ ಅಭಿಮಾನಿಗಳು ನಿಮ್ಮನ್ನು ಆರಾಧಿಸ್ತಾ ಇರ್ತಾರೆ. ಇವತ್ತು ಕೂಡ ಕರ್ನಾಟಕದಿಂದ ಸಾಕಷ್ಟು ಸಂಖ್ಯೆ ಅಭಿಮಾನಿಗಳು ಬಂದಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಈಗಲೂ ಕೂಡ ಕೂಗು ಕೇಳಿಸ್ತಾ ಇದೆ ಸರ್.
ಇದು ಏನು ಹೇಳ್ತೀರಾ, ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಸರ್. ಯಾವುದೋ ಊರಿಂದ ಯಾವುದೋ ಊರಿಗೆ ಬಸ್ಗಳು, ಟ್ರೈನ್ಗಳು ಅದರಲ್ಲಿ ಹತ್ಕೊಂಡು ಬಂದು ರೂಮ್ಗಳು ಮಾಡಿಕೊಂಡು ಈ ನಮ್ಮ ಕನ್ನಡ ಬಾವುಟ ನೋಡೋಕ್ಕೆ ಖುಷಿ ನನಗೆ ಟ್ರಿವಾಂಡ್ರಮಲ್ಲಿ. ನನಗೆ ಇದಕ್ಕೆ ನಾ ಇನ್ನೇನು ಬೇಕು ಹೇಳಿ, ನಮಗೆ ಏನು ಬೇಕು ಹೇಳಿ? ಈ ಊರಲ್ಲಿ ಇದ್ಕೊಂಡು ನಮಗೆ ಇಷ್ಟೊಂದು ಸಪೋರ್ಟ್ ಸಿಗ್ತಾ ಅಂದ್ರೆ ಏನು ಬೇಕು ಹೇಳಿ?
Sir thank you. Finally ಏನಾದರೂ ಹೇಳೋದಿದ್ರೆ ಸರ್, ಕಪ್ಪು CCL Karnataka.
ಪ್ರತಿಯೊಂದಕ್ಕೂ ತಾವು ಇಲ್ಲಿ ಬಂದಿದ್ದಕ್ಕೆ ನಾನು thanks ಹೇಳ್ತಾ, ಫೈನಲ್ಸ್ ತಲುಪಿದ್ದೀವಿ. ನಾಳೆ ಒಂದು ರೆಸ್ಟ್ ಡೇ ಇದೆ. ಬೆಂಗಾಲ್ ಟೈಗರ್ಸ್ಗೆ ನಾನು ಆಲ್ the best ಹೇಳ್ತಾ, ಫೈನಲ್ಸ್ ಆಗುತ್ತೆ, ಯಾರು ಬಂದರೂ ನಾವು ಆಡಬೇಕು. ನಿಮ್ಮ ಸಪೋರ್ಟ್ ನಮಗಿರಲಿ. ತುಂಬ ಕೆಲವು ವರ್ಷಗಳ ನಂತರ ನಾವು ಫೈನಲ್ಸಿಗೆ ರೀಚ್ ಆಗಿದ್ದೀವಿ. ಇದು ನಿಮ್ಮ ಆಸೆ, ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಇಲ್ಲದೆ ಸಾಧ್ಯನೇ ಇಲ್ಲ. ನೀವೆಲ್ಲ ನಿಮ್ಮ ನಿಮ್ಮ ಊರಲ್ಲಿ ಟಿವಿಯಲ್ಲಿ ನೋಡ್ತಾ ಇರ್ಬೋದು, but I know you all supporters. Thank you all, love you all, and please ನಮ್ಮೊಟ್ಟಿಗೆ ಫಿನಾಲೆ ದಿನನೂ ಇರಿ, ತಾವು ಇರಿ.
ಖಂಡಿತ sir, thank you, all the best sir. Cup ನಮ್ಮದೇ ಸರ್. ಎಸ್, ಇದಿಷ್ಟು Kiccha Sudeep ಸರ್ ಅವರ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದು ಸ್ಪೆಷಲ್ ಮೂಮೆಂಟು, ಅದೆಲ್ಲವನ್ನೂ ಕೂಡ ಇಡೀ ಜರ್ನಿ ಬಗ್ಗೆ TV9 ಜೊತೆ ಹಂಚ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9.